ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕೃಷಿ ವಾರ್ತೆಗೆ ಸ್ವಾಗತ. ನಾನು ವೇಣುಗಣಪತಿ. ಮೊದಲಿಗೆ ಮುಖ್ಯಾಂಶಗಳು. ಮೈಸೂರಿನಲ್ಲಿ ಅದ್ಧೂರಿಯಾಗಿ ನಡೆದ ರೈತ ಸಮ್ಮೇಳನ. ಪ್ರಸಿದ್ಧವಾಗುತ್ತಿದೆ ಸಾರಜನಕ ತಯಾರಿಸುವ ಸೂಕ್ಷ್ಮಜೀವಿಗಳು. ಇದು ಅಮೆರಿಕದ ಪಿವೋಟ್ ಬಯೋ ಕಂಪನಿಯ ಕಥೆ. ತೆಂಗಿನಕಾಯಿಗೆ ದಾಖಲೆ ದರ, ಬೆಲೆ ಕೇಳಿ ಹೌಹಾರುತ್ತಿರುವ ಗ್ರಾಹಕ. ಸೌರಶಕ್ತಿ ಮುಂದಿನ ದಿನಗಳಲ್ಲಿ ಕೃಷಿಯಲ್ಲಿ ಹೊಸ ಭವಿಷ್ಯ ರೂಪಿಸಲಿದೆ ಶ್ರೀ ಅಜಯ್ ಮಾಥೂರ್. ದ್ರಾಕ್ಷಿಗೆ ಬಂದಿದೆ ಉತ್ತಮ ದರ, ಸಂತಸದಲ್ಲಿ ಚಿಕ್ಕಬಳ್ಳಾಪುರದ ರೈತರು. ಕುಸಿದ ಅಂತರ್ಜಲ, ಭಾರೀ ಬೇಡಿಕೆಯಲ್ಲಿರುವ ಸ್ವಯಂಚಾಲಿತ ನೀರಾವರಿ ತಂತ್ರಜ್ಞಾನ. ಇದೀಗ ವಾರ್ತೆಗಳ ವಿವರ. ಮೈಸೂರಿನಲ್ಲಿ ಅದ್ಧೂರಿಯಾಗಿ ನಡೆದ ರೈತ ಸಮ್ಮೇಳನ ನಿನ್ನೆ ಅಂದರೆ ಫೆಬ್ರವರಿ ಹದಿಮೂರರಂದು ಕರ್ನಾಟಕ ರಾಜ್ಯ ರೈತ ಸಂಘದ ಸಂಸ್ಥಾಪಕರಾದ ದಿವಂಗತ ಶ್ರೀ ಎಂ ಡಿ ನಂಜುಂಡಸ್ವಾಮಿ ಅವರ ಎಂಬತ್ತೊಂಬತ್ತನೇ ಜನ್ಮದಿನವಾಗಿತ್ತು. ಈ ಸಂದರ್ಭವನ್ನು ಅರ್ಥಪೂರ್ಣವಾಗಿ ಆಚರಿಸಲು ಮೈಸೂರಿನಲ್ಲಿ ರೈತ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಶ್ರೀ ಬಡಗಲಪುರ ನಾಗೇಂದ್ರ, ಶ್ರೀ ಚಾಮರಸ್ ಮಲಿ ಪಟೇಲ್ ಮುಂತಾದವರು ಭಾಗಿಯಾಗಿದ್ದರು. ಕೇಂದ್ರ ಸರ್ಕಾರದ ಬಜೆಟಿನ ಬಗ್ಗೆ ಬಹಳಷ್ಟು ಮಾತುಕತೆಯಾಯಿತು. ಕೇಂದ್ರ ಮತ್ತೊಮ್ಮೆ ರೈತರನ್ನ ಕಡೆಗಣಿಸಿದೆ. ಬಜೆಟಿನಲ್ಲಿ ಬೇರೆಲ್ಲ ವಲಯಗಳಿಗೆ ಹೆಚ್ಚಿನ ಕೊಡುಗೆ ನೀಡಿದ್ದಾರೆ. ಆದರೆ ಕೃಷಿಗೆ ಮೊದಲಿದ್ದ ಸವಲತ್ತುಗಳನ್ನು ಸಹ ತೆಗೆದುಹಾಕಲಾಗಿದೆ. ರಾಜ್ಯದ ರೈತರು ಬಜೆಟಿಗೂ ಮೊದಲು ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವರ ಬಳಿ ತಮ್ಮ ಬೇಡಿಕೆಗಳನ್ನು ಇಟ್ಟಿದ್ದರು. ಅವುಗಳನ್ನು ಕನಿಷ್ಠ ಪರಿಗಣಿಸಿಯೂ ಇಲ್ಲ ಎಂದು ರೈತರು ಕಿಡಿಕಾರಿದರು. ಇನ್ನು ತಾನು ಅಧಿಕಾರಕ್ಕೆ ಬಂದರೆ ರಾಜ್ಯದ ರೈತರ ಹಿತಾಸಕ್ತಿಯನ್ನು ಕಾಪಾಡುತ್ತೇನೆ ಎಂದು ಕಾಂಗ್ರೆಸ್ ಸರ್ಕಾರ ಮಾತು ಕೊಟ್ಟಿತ್ತು. ಆದರೆ ಅದನ್ನು ಮರೆತಿದೆ. ಕೃಷಿ ಜಮೀನುಗಳ ನೀತಿಯಲ್ಲಿ ಮಾಡಿದ ತಿದ್ದುಪಡಿ, ಮೂರು ರೈತ ವಿರೋಧಿ ಕೃಷಿ ನೀತಿಗಳನ್ನು ಹಿಂಪಡೆಯುವಂತಹ ಯಾವುದೇ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡುತ್ತಿಲ್ಲ. ಇದರ ಬಗ್ಗೆ ಎರಡೂ ಸರ್ಕಾರಗಳಿಗೆ ನಾವು ಒಗ್ಗಟ್ಟಾಗಿ ನಿಂತು ಪ್ರಶ್ನೆ ಕೇಳಬೇಕು. ಮಾತಿಗೆ ಬಗ್ಗಲಿಲ್ಲವಾದರೆ ಹೋರಾಟದ ಹಾದಿ ತುಳಿಯಬೇಕು ಎಂದು ಸಮ್ಮೇಳನದಲ್ಲಿ ನಿರ್ಧರಿಸಲಾಯಿತು. ಐಸಿಎಆರ್ನ ಕೃಷಿ ವಿಸ್ತರಣಾ ವಿಭಾಗದ ಉಪಮಹಾನಿರ್ದೇಶಕರಾಗಿ ಡಾಕ್ಟರ್ ರಾಜ್ಬೀರ್ ಸಿಂಗ್ ನೇಮಕ. ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆಯ ಕೃಷಿ ವಿಸ್ತರಣಾ ವಿಭಾಗದ ಉಪಮಹಾನಿರ್ದೇಶಕರಾಗಿ ಡಾಕ್ಟರ್ ರಾಜ್ಬೀರ್ ಸಿಂಗ್ ಅವರನ್ನ ನೇಮಕ ಮಾಡಲಾಗಿದೆ. ಈ ಮೊದಲು ಇವರು ಐಸಿಎಆರ್ನ ನೈಸರ್ಗಿಕ ಸಂಪನ್ಮೂಲ ನಿರ್ವಹಣೆ ವಿಭಾಗದಲ್ಲಿ ಸಹಾಯಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಕೃಷಿ ವಿಸ್ತರಣಾ ವಿಭಾಗದಲ್ಲಿ ಹಲವಾರು ವರ್ಷಗಳ ಅನುಭವ ಇರುವ ಇವರು ತಮ್ಮ ಕಾರ್ಯಾವಧಿಯಲ್ಲಿ ರೈತರು ಮತ್ತು ವಿಜ್ಞಾನಿಗಳ ನಡುವೆ ಇರುವ ಸಂಬಂಧವನ್ನ ಇನ್ನಷ್ಟು ಗಟ್ಟಿಗೊಳಿಸುವುದಾಗಿ ತಿಳಿಸಿದ್ದಾರೆ. ಪಂಜಾಬ್ ರಾಜ್ಯದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದ ಕಾರ್ಯಕ್ಷಮತೆ ಹೆಚ್ಚಿಸಲು ಇವರ ಕೊಡುಗೆ ಅಪಾರವಿದೆ. ಕೃಷಿ ಕ್ಷೇತ್ರದಲ್ಲಿ ಇವರು ಮಾಡಿರುವ ಹಲವಾರು ಕಾರ್ಯಗಳಿಗೆ ಅನೇಕ ಪ್ರಶಸ್ತಿ ಸನ್ಮಾನಗಳು ಸಹ ಸಂದಿವೆ. ಕೃಷಿ ಕ್ಷೇತ್ರದಲ್ಲಿ ಹಲವಾರು ಹೊಸ ಹೊಸ ಸಂಶೋಧನೆಗಳು ನಡೆಯುತ್ತಿವೆ. ಆ ಸಂಶೋಧನೆಗಳ ಸಂಶೋಧನಾ ಕೇಂದ್ರಗಳ ಮೂಲವಾಗಿ ಐಸಿಎಆರ್ ಕಾರ್ಯನಿರ್ವಹಿಸುತ್ತದೆ. ಇಂತಹ ಸಂಸ್ಥೆಯಲ್ಲಿ ರೈತರಿಗೆ ಈ ಸಂಶೋಧನೆಗಳನ್ನು ಪರಿಚಯಿಸುವ ವಿಭಾಗದಲ್ಲಿ ಉನ್ನತ ಪದವಿ ದೊರೆತಿರುವುದು ಖುಷಿಯ ವಿಷಯ.
ರೈತರ ಮತ್ತು ವಿಜ್ಞಾನಿಗಳ ನಡುವೆ ಇರುವ ಅಂತರವನ್ನು ಕಡಿಮೆ ಮಾಡಲು ನಾನು ಪ್ರಯತ್ನಿಸುತ್ತೇನೆ ಎಂದು ಡಾಕ್ಟರ್ ರಾಜ್ಬೀರ್ ಸಿಂಗ್ ಅಭಿಪ್ರಾಯಪಟ್ಟರು. ಪ್ರಸಿದ್ಧವಾಗುತ್ತಿದೆ ಸಾರಜನಕ ತಯಾರಿಸುವ ಸೂಕ್ಷ್ಮಜೀವಿಗಳು. ಇದು ಅಮೆರಿಕದ ಪಿವೋಟ್ ಬಯೋ ಕಂಪನಿಯ ಕಥೆ. ವಾತಾವರಣದಲ್ಲಿರುವ ಸಾರಜನಕದಿಂದ ಅಮೋನಿಯಾವನ್ನು ತಯಾರಿಸುವ ಪ್ರಕ್ರಿಯೆಯನ್ನ ಹಾರ್ಬರ್ ಬೋಸ್ಟ್ ಎಂಬ ವಿಜ್ಞಾನಿಗಳು ಕಂಡುಹಿಡಿದರು. ಇದು ಜಾಗತಿಕವಾಗಿ ಹೆಚ್ಚುತ್ತಿದ್ದ ಸಾರಜನಕ ಗೊಬ್ಬರದ ಬೇಡಿಕೆಯನ್ನು ಪೂರೈಸಲು ಸಹಕಾರಿಯಾಗಿದೆ. ಆದರೆ ಇದರಿಂದ ಕೆಲ ದುಷ್ಪರಿಣಾಮಗಳು ಸಹ ಇವೆ. ಇದು ಬಹಳ ವಿದ್ಯುತ್ ಶಕ್ತಿಯನ್ನ ಬೇಡುವ ಪ್ರಕ್ರಿಯೆ. ಜೊತೆಗೆ ಹಸಿರು ಮನೆ ಅನಿಲವಾದ ನೈಟ್ರಸ್ ಆಕ್ಸೈಡ್ ಅನ್ನು ಸಹ ಇದು ಬಿಡುಗಡೆ ಮಾಡುತ್ತದೆ. ಇದೆಲ್ಲದರ ಜೊತೆಗೆ ಮಣ್ಣಿಗೆ ನೀಡಿದ ಸಾರಜನಕದ ಕಾಳುಗೊಬ್ಬರ ಗಿಡಕ್ಕೆ ಸಿಗದೆ ಆವಿಯಾಗಿ ಅಥವಾ ಕರಗಿ ಮಣ್ಣೊಳಗೆ ಸೇರಿಕೊಳ್ಳುವ ಸಮಸ್ಯೆ ಹೆಚ್ಚಿದೆ. ಇದೆಲ್ಲದರ ಪರಿಹಾರವಾಗಿ ಜೈವಿಕ ಸಾರಜನಕ ಗೊಬ್ಬರವು ಪ್ರಸಿದ್ಧವಾಗತೊಡಗಿದವು. ಆದರೆ ಜೈವಿಕ ಗೊಬ್ಬರದ ಹೆಸರಿನಲ್ಲಿ ಆದ ಕೆಲ ಮೋಸ ಮತ್ತು ಅವುಗಳ ಕಾರ್ಯಕ್ಷಮತೆ ರಾಸಾಯನಿಕ ಗೊಬ್ಬರಗಳಷ್ಟಿಲ್ಲದಿರುವುದರಿಂದ ಅವು ರೈತರ ನಡುವೆ ಅಷ್ಟೇನು ಜನಪ್ರಿಯವಾಗಿಲ್ಲ. ಆದರೆ ಇದೀಗ ಅಮೆರಿಕ ಮೂಲದ ಪಿವೋಟ್ ಬಯೋ ಕಂಪನಿಯವರು ನೀಡುವ ಸಾರಜನಕ ಸ್ಥಿರೀಕರಣ ಮಾಡುವ ಸೂಕ್ಷ್ಮಾಣುಜೀವಿಗಳ ಕಲ್ಚರ್ ರೈತರ ನಡುವೆ ಹೆಚ್ಚು ಪ್ರಚಲಿತಕ್ಕೆ ಬರುತ್ತಿದೆ. ಎರಡ್ ಸಾವಿರದ ಎಂಟರಿಂದ ಈ ವಿಭಾಗದಲ್ಲಿ ಕೆಲಸ ಮಾಡುತ್ತಿರುವ ಪಿವೋಟ್ ಬಯೋ ಗಿಡಗಳಿಗೆ ಬೇಕಾಗುವ ಸಮಯದಲ್ಲಿ ಮಾತ್ರ ಸಾರಜನಕ ಉತ್ಪಾದಿಸುವ ಸೂಕ್ಷ್ಮಾಣುಜೀವಿಗಳನ್ನು ಗುರುತಿಸಿ ಸಂವರ್ಧಿಸಿ ರೈತರಿಗೆ ನೀಡುತ್ತಿದೆ. ಈ ಸೂಕ್ಷ್ಮಾಣುಜೀವಿಗಳು ಗಿಡದ ಬೇರಿನ ಮೇಲೆ ಸಂಸಾರ ಹೂಡುತ್ತವೆ. ಬೇರಿನಲ್ಲಿರುವ ಸಕ್ಕರೆಯನ್ನು ಆಹಾರವಾಗಿ ಬಳಸಿಕೊಂಡು ತ್ಯಾಜ್ಯದ ರೂಪದಲ್ಲಿ ಸಾರಜನಕವನ್ನು ಬೇರಿಗೆ ನೀಡುತ್ತವೆ. ಈ ರೀತಿ ಸೂಕ್ಷ್ಮಾಣುಜೀವಿಗಳು ಉತ್ಪಾದಿಸುವ ಸಾರಜನಕ ಪೋಲಾಗದೆ ಸಂಪೂರ್ಣವಾಗಿ ಗಿಡಕ್ಕೆ ಸಿಗುತ್ತದೆ. ಈ ಮೈಕ್ರೋ ಆರ್ಗನಿಸಂ ಕಲ್ಚರ್ ಬಳಸಿದ ರೈತರು ರಸಗೊಬ್ಬರ ಕೊಡುವ ಪ್ರಮಾಣವನ್ನು ಶೇಕಡ ಐವತ್ತರಷ್ಟು ಕಡಿಮೆ ಮಾಡಿದ್ದಾರೆ. ಅಮೆರಿಕದಲ್ಲಿ ಈಗಾಗಲೇ ಈ ಸೂಕ್ಷ್ಮಾಣುಜೀವಿಗಳ ಮಿಶ್ರಣವನ್ನು ಗೋಧಿ, ಜೋಳ, ಬಾರ್ಲಿ, ಓಟ್ಸ್ ಮುಂತಾದ ಬೆಳೆಗಳನ್ನು ಬೆಳೆಯಲು ಉಪಯೋಗಿಸುತ್ತಿದ್ದಾರೆ. ಈಗಾಗಲೇ ಇವು ರೈತರ ನಡುವೆ ಜನಪ್ರಿಯವಾಗುತ್ತಿದ್ದು, ಈ ವರ್ಷ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೂ ಸಹ ತಮ್ಮ ಉತ್ಪನ್ನವನ್ನು ಕೊಂಡೊಯ್ಯುತ್ತೇವೆ ಎಂದು ಕಂಪನಿ ತಿಳಿಸಿದೆ. ತೆಂಗಿನಕಾಯಿಗೆ ದಾಖಲೆ ದರ, ಬೆಲೆ ಕೇಳಿ ಹೌಹಾರುತ್ತಿರುವ ಗ್ರಾಹಕ. ಬೇಸಿಗೆ ಆರಂಭಕ್ಕೂ ಮುನ್ನವೇ ತೆಂಗಿನಕಾಯಿಯ ಬೆಲೆ ದಾಖಲೆ ಬರೆದಿದೆ. ಹೋಲ್ಸೇಲ್ನಲ್ಲೇ ಪ್ರತಿ ಕಿಲೋಗೆ ಎಪ್ಪತ್ತು ರೂಪಾಯಿಗಳಾಗಿವೆ. ಇನ್ನು ರಿಟೇಲ್ನಲ್ಲಿ ಒಂದು ಕಿಲೋಗ್ರಾಂ ತೆಂಗಿನಕಾಯಿ ಎಂಬತ್ತು ರೂಪಾಯಿಗೆ ಮಾರಾಟ ಮಾಡಲಾಗುತ್ತಿದೆ. ಇದರಿಂದ ತೆಂಗಿನಕಾಯಿ ದರ ಕೇಳುತ್ತಿದ್ದಂತೆಯೇ ಗ್ರಾಹಕರು ಹೌಹಾರುವಂತಾಗಿದೆ. ಕಳೆದ ವರ್ಷವೂ ಸಹ ಬಿಸಿಲು ಹೆಚ್ಚಾಗಿದ್ದರಿಂದ ಹೆಚ್ಚಿನ ತೆಂಗಿನ ಮರಗಳನ್ನು ಎಳ್ನೀರು ಕೊಯ್ಲಿಗೆ ಬಳಸಲಾಗಿತ್ತು. ಇದರಿಂದ ತೆಂಗಿನಕಾಯಿಯ ಉತ್ಪಾದನೆ ಕಡಿಮೆಯಾಗಿ ಪ್ರತಿ ಕಿಲೋಗ್ರಾಂಗೆ ನಲವತ್ತೈದರಿಂದ ಐವತ್ತು ರೂಪಾಯಿ ನಿಗದಿಯಾಗಿತ್ತು. ಆದರೆ ಈ ವರ್ಷ ದರ ಇನ್ನೂ ಹೆಚ್ಚಾಗಿದ್ದು, ಇತ್ತೀಚಿನ ವರ್ಷಗಳಲ್ಲಿ ಇದು ಅತ್ಯಧಿಕ ಬೆಲೆಯಾಗಿದೆ. ಏಪ್ರಿಲ್ ಮೇವರೆಗೆ ಕಿಲೋಗ್ರಾಂಗೆ ನೂರು ರೂಪಾಯಿ ತಲುಪುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ರಾಜ್ಯದ ಪ್ರಮುಖ ಮಾರುಕಟ್ಟೆಗಳಿಂದ ದಿಲ್ಲಿ, ಗೋವಾ, ಮುಂಬೈ ಸೇರಿದಂತೆ ಹೊರ ರಾಜ್ಯಗಳಿಗೆ ನಿತ್ಯ ಲೋಡ್ಗಟ್ಟಲೆ ಎಳನೀರು ಪೂರೈಕೆಯಾಗುತ್ತದೆ. ಇದರಿಂದ ಸಹಜವಾಗಿಯೇ ರಾಜ್ಯದಾದ್ಯಂತ ತೆಂಗಿನಕಾಯಿಯ ಇಳುವರಿ ಕುಂಠಿತವಾಗಿದೆ. ಜೊತೆಗೆ ತೆಂಗಿನಕಾಯಿಗೆ ಬೇಡಿಕೆಯು ಹೆಚ್ಚಾಗಿ ದರ ಏರಿಕೆಯಾಗಿದೆ. ಇದರಿಂದ ಗ್ರಾಹಕರಿಗೆ ತೊಂದರೆಯಾದರೂ ರೈತರಿಗೆ ಸಂತಸವಾಗಿದೆ. ಇದೀಗ ಒಂದು ವಾಣಿಜ್ಯ ವಿರಾಮ.
ಬ್ಯಾರಿಕ್ಸ್ ಹಂಟರ್ ಫೆರ್ಮೋನ್ ಟ್ರಾಪ್ಸ್ನೊಂದಿಗೆ ರೇನೋಸಾರಸ್ ದುಂಬಿ ಮತ್ತು ಕೆಂಪು ಮೂತಿ ಹುಳುಗಳಿಂದ ತೆಂಗು, ತಾಳೆ, ಅಡಿಕೆ ಮರಗಳ ಸಂರಕ್ಷಣೆ. ತರಕಾರಿ ಮತ್ತು ಹಣ್ಣಿನ ಬೆಳೆಗಳಲ್ಲಿ ಹಣ್ಣಿನ ನೊಣಗಳ ನಿಯಂತ್ರಣಕ್ಕೆ ಬ್ಯಾರಿಕ್ಸ್ ಕ್ಯಾಚ್ ಫ್ರೂಟ್ ಫ್ಲೈ ಹಾಗೂ ವೆಜಿಟೇಬಲ್ ಫ್ಲೈ ಟ್ರ್ಯಾಪ್. ರಸ ಹೀರುವ ಕೀಟಗಳನ್ನು ಹಿಡಿಯಲು ಬಣ್ಣದ ಕ್ರೋಮ್ಯಾಟಿಕ್ ಸ್ಟಿಕ್ಕಿ ಟ್ರ್ಯಾಪ್ಸ್. ಪೇಟೆಂಟ್ ಹೊಂದಿದ ತಂತ್ರಜ್ಞಾನ, ದೀರ್ಘಕಾಲದವರೆಗೂ ಬಾಳಿಕೆ. ಕೀಟನಾಶಕಗಳಿಗೆ ಪರ್ಯಾಯ, ಪರಿಸರಕ್ಕೆ ಪೂರಕ. ಸುಸ್ಥಿರ ಸಾವಯವ ಕೃಷಿಗಾಗಿ ಬ್ಯಾರಿಕ್ಸ್. ಗಿಳಿ, ನವಿಲು, ಕಾಗೆ, ಮೈನಾ ಮುಂತಾದ ಹಕ್ಕಿಗಳ ಉಪಟಳ ಹಣ್ಣು, ಕಾಳು, ಧಾನ್ಯದ ಬೆಳೆಗಳಲ್ಲಿ ಮಿತಿಮೀರಿದೆ. ತಮಟೆ, ಪಟಾಕಿ, ಕೂಗು, ರಿಬ್ಬನ್ ಇದೀಗ ಕೆಲಸ ಮಾಡುತ್ತಿಲ್ಲ. ಹಕ್ಕಿ ಬೆದರಿಸಿ ಓಡಿಸಲು ಬಂದಿರುವ ವೈಜ್ಞಾನಿಕ ಉಪಾಯ ಗ್ರೆಸ್ ಇಕೋ ಸೈನ್ಸಸ್ನವರ ಜೈವಿಕ ಧ್ವನಿ ತಂತ್ರಜ್ಞಾನ. ಅತ್ಯಲ್ಪ ಖರ್ಚಿನಲ್ಲಿ ಸುಸ್ಥಿರ ಪರಿಹಾರ, ದೀರ್ಘಕಾಲ ಪರಿಣಾಮಕಾರಿ. ದಾಳಿಂಬೆ, ಸೀಬೆ, ಮಾವು, ಚಿಕ್ಕು ಇತ್ಯಾದಿಗಳನ್ನು ಪ್ರಾಣಿ ಪಕ್ಷಿಗಳಿಂದ ರಕ್ಷಿಸಿಕೊಳ್ಳಿ. ಗ್ರೆಸ್ ಇಕೋ ಸೈನ್ಸಸ್.
ದಿಲೀಪ್ ಕುಮಾರ್ ಅವರ ಸ್ಟಾರ್ ಇಂಡಸ್ಟ್ರೀಸ್. ಒಣ ಚಾಲಿ ಅಡಿಕೆ ಸುಲಿಯುವುದು ಈಗ ಹಿಂದೆಂದಿಗಿಂತ ಸುಲಭ, ಅಗ್ಗ. ಸ್ವಚ್ಛ ಸುಲಿತ ಅಡಿಕೆಗೆ ಹಾನಿ ಕಡಿಮೆ. ಹದಿನಾಲ್ಕು ವರ್ಷಗಳಿಂದ ಮಲೆನಾಡಲ್ಲಿ ಜನಪ್ರಿಯ. ಗಂಟೆಗೆ ನಲವತ್ತರಿಂದ ಮುನ್ನೂರ ಐವತ್ತು ಕಿಲೋಗ್ರಾಂ ಸುಲಿಯುವ ಮಾದರಿಗಳು ತೋಟಗಾರಿಕೆ ಇಲಾಖೆಯಿಂದ subsidy. Star mini rice mill ಗಂಟೆಗೆ ಐದರಿಂದ ಹತ್ತು ಕ್ವಿಂಟಾಲ್ ಮಿಲ್ಲಿಂಗ್, ಕೃಷಿ ಇಲಾಖೆಯಿಂದ ಸಬ್ಸಿಡಿ. ಸ್ಟಾರ್ ರೊಟ್ಟಿ ಮಾಡುವ ಯಂತ್ರ, ಸಿಂಗಲ್ ಫೇಸ್ ಮನೆ ವಿದ್ಯುತ್, ಗಂಟೆಗೆ ನೂರ ಇಪ್ಪತ್ತರಿಂದ ಐನೂರು ರೊಟ್ಟಿ ಸಿದ್ಧ. Star associated industries, Belagavi. ಮಂಗ, ಹಂದಿ, ಕಾಡೆಮ್ಮೆ, ಜಿಂಕೆ, ಆನೆ ಮುಂತಾದ ವನ್ಯಪ್ರಾಣಿಗಳ ಕಾಟದಿಂದ ಬೇಸತ್ತಿದ್ದೀರಾ? ಚಿಂತಿಸಬೇಡಿ. ಗ್ರಸ್ ಇಕೋಸೈನ್ಸಸ್ ಅವರ ಜೈವಿಕ ಧ್ವನಿ ತಂತ್ರಜ್ಞಾನ ನಿಮ್ಮ ನೆರವಿಗಿದೆ. ಕಾಫಿ, ಕೋಕೋ, ತೆಂಗು, ಅಡಿಕೆ, ದಾಳಿಂಬೆ, ಬಾಳೆ, ಹೂ, ಹಣ್ಣು, ತರಕಾರಿ, ಭತ್ತ, ಕಬ್ಬು ಬೆಳೆ ಸಂರಕ್ಷಿಸಿ. ಅಂತಾರಾಷ್ಟ್ರೀಯ ತಂತ್ರಜ್ಞಾನ, ಕೈಗೆಟುಕುವ ಬೆಲೆ. ಏರ್ಪೋರ್ಟ್ ಅಳವಡಿಸಿದ ತಂತ್ರಜ್ಞಾನ ಈಗ ನಿಮ್ಮ ತೋಟ ರಕ್ಷಣೆಗೆ ಗ್ರಾಸ್ ಎಕೋ ಸೈನ್ಸಸ್.
ದಿಲೀಪ್ ಕುಮಾರ್ ರವರ ಸ್ಟಾರ್ ಇಂಡಸ್ಟ್ರೀಸ್ನ ತೆಂಗಿನಕಾಯಿ ಸುಲಿಯುವ ಯಂತ್ರ ಯಾವುದೇ ಗಾತ್ರದ ಹಸಿ ಅಥವಾ ಒಣಗಿದ ಕಾಯಿ ಸುಲಿಯಬಲ್ಲದು. ಸ್ವಚ್ಛ ಸುಲಿತ ಕಾಯಿಗೆ ಹಾನಿ ಗರಿಷ್ಠ ಎರಡು ಪರ್ಸೆಂಟ್ ಮಾತ್ರ. ಜುಟ್ಟು ಉಳಿಸುತ್ತದೆ. ಎರಡು ಅಥವಾ ಮೂರು ಹೆಚ್ಪಿ ಸಿಂಗಲ್ ಫೇಸ್ ವಿದ್ಯುತ್, ಗಂಟೆಗೆ ಇನ್ನೂರರಿಂದ ಆರ್ನೂರು ಕಾಯಿ ಸುಲಿತ. ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ. ಸ್ಟಾರ್ ಎಣ್ಣೆ ತೆಗೆಯುವ ಯಂತ್ರ, ಎಕ್ಸ್ಪೆಲ್ಲರ್ ಮತ್ತು ಕೋಲ್ಡ್ ಪ್ರೆಸ್ ರೋಟರಿ ಕಟ್ಟಿಗೆ ಗಾಣ ಮಾದರಿಗಳು, ಸ್ಟಾರ್ ಒಣಮೆಣಸು, ಸಾಂಬಾರ್ ಪುಡಿ ಮಾಡುವ ಯಂತ್ರ ವಿವಿಧ ಗಾತ್ರ ಮತ್ತು ಶ್ರೇಣಿಗಳಲ್ಲಿ. Star associated industries, Belagavi.
ವಿರಾಮದ ನಂತರ ಕೃಷಿ ವಾರ್ತೆಗೆ ಮತ್ತೊಮ್ಮೆ ಸ್ವಾಗತ. ಸೌರಶಕ್ತಿ ಮುಂದಿನ ದಿನಗಳಲ್ಲಿ ಕೃಷಿಯಲ್ಲಿ ಹೊಸ ಭವಿಷ್ಯ ರೂಪಿಸಲಿದೆ ಶ್ರೀ ಅಜಯ್ ಮಾಥುರ್. ನವದೆಹಲಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಇಂಡಿಯಾ ಎನರ್ಜಿ ವೀಕ್ ಸಮ್ಮೇಳನ ನಡೆಯುತ್ತಿದೆ. ನಿನ್ನೆ ಈ ಸಮ್ಮೇಳನದಲ್ಲಿ ಸೌರಶಕ್ತಿಯ ಬಗ್ಗೆ, ಕೃಷಿಯಲ್ಲಿ ಇದರ ಬಳಕೆಯ ಬಗ್ಗೆ ಚರ್ಚಿಸಲಾಯಿತು. ಈ ಸಮಯದಲ್ಲಿ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ ನಿರ್ದೇಶಕರಾದ ಶ್ರೀ ಅಜಯ್ ಮಾಥುರ್ ಅವರು ಮಾತನಾಡುತ್ತಾ, ಸೌರಶಕ್ತಿ ಭವಿಷ್ಯದ ತಂತ್ರಜ್ಞಾನವಾಗಿದೆ. ಕೃಷಿಯಲ್ಲಿ ಸೌರಶಕ್ತಿ ಚಾಲಿತ ಪಂಪ್ಸೆಟ್ಗಳು ಒಂದೇ ಅಲ್ಲದೆ ಸೋಲಾರ್ನಿಂದ ಕಾರ್ಯನಿರ್ವಹಿಸುವ ಶೀತಲೀಕರಣ ಘಟಕಗಳು, ಟ್ರ್ಯಾಕ್ಟರ್ಗಳು ಮತ್ತು ಇತರ ಯಂತ್ರೋಪಕರಣಗಳನ್ನು ಬಳಸಬಹುದು. ರೈತರಿಗೆ ಕಡಿಮೆ ಖರ್ಚಿನಲ್ಲಿ ಅತ್ಯಲ್ಪ ಇಂಧನವನ್ನು ಬಳಸಿ ಲಾಭ ಪಡೆಯಲು ಸಾಧ್ಯವಿದೆ ಎಂದರು. ಸೆಲ್ಕೋ ಫೌಂಡೇಶನ್ನ ಸಂಸ್ಥಾಪಕ ಮುಖ್ಯಸ್ಥರಾಗಿರುವ ಶ್ರೀ ಹರೀಶ್ ಹಂಡೆ ಅವರು ಸಮ್ಮೇಳನವನ್ನು ಉದ್ದೇಶಿಸಿ ಮಾತನಾಡುತ್ತಾ, ಸರ್ಕಾರ ಮತ್ತು ಖಾಸಗಿ ಕಂಪನಿಯವರ ಕಡೆಯಿಂದ ಸೌರಶಕ್ತಿಯ ಮೇಲೆ ಸಂಶೋಧನೆ ಮಾಡಲು ಬಂಡವಾಳ ಬರುವ ಅಗತ್ಯವಿದೆ. ಸದ್ಯಕ್ಕೆ ಸರ್ಕಾರ ನೀಡುತ್ತಿರುವ ಸಬ್ಸಿಡಿ ಯೋಜನೆ ಒಂದೇ ಸೌರಶಕ್ತಿ ಚಾಲಿತ ಪಂಪ್ಸೆಟ್ಗಳನ್ನು ಜನಪ್ರಿಯಗೊಳಿಸಲು ಸಾಕಾಗುವುದಿಲ್ಲ. ಅದರ ಜೊತೆಗೆ ಸೋಲಾರ್ ಪವರ್ ಬಗ್ಗೆ ಹೆಚ್ಚಿನ ಸಂಶೋಧನೆ ಮಾಡಲು ಸರ್ಕಾರ ಧನಸಹಾಯ ನೀಡಬೇಕು. ಸೌರಶಕ್ತಿಗೆ ಸಂಬಂಧಿಸಿದ ನವೋದ್ಯಮಗಳಿಗೆ ಹೆಚ್ಚಿನ ಉತ್ತೇಜನ ನೀಡಬೇಕು ಎಂದರು. ದ್ರಾಕ್ಷಿಗೆ ಬಂದಿದೆ ಉತ್ತಮ ದರ, ಸಂತಸದಲ್ಲಿ ಚಿಕ್ಕಬಳ್ಳಾಪುರ ರೈತರು. ಜಿಲ್ಲೆಯಲ್ಲಿ ಈ ಬಾರಿ ನಿರೀಕ್ಷಿತ ದ್ರಾಕ್ಷಿ ಫಸಲು ಬಂದಿಲ್ಲ. ಪರರಾಜ್ಯಗಳಲ್ಲೂ ಸಹ ಫಸಲು ಅಷ್ಟಕ್ಕಷ್ಟೇ ಇದೆ. ಆದರೆ ಇದೀಗ ದ್ರಾಕ್ಷಿಗೆ ಬಂಪರ್ ಬೆಲೆ ಬಂದಿದ್ದು ರೈತರಿಗೆ ಖುಷಿಯಾಗಿಸಿದೆ. ಇನ್ನು ಕೆಲವೇ ತಿಂಗಳಲ್ಲಿ ದ್ರಾಕ್ಷಿ ಸುಗ್ಗಿ ಶುರುವಾಗಲಿದ್ದು ಬೆಳೆಗಾರರು ಉತ್ತಮ ಬೆಲೆಯ ನಿರೀಕ್ಷೆಯಲ್ಲಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸುಮಾರು ಎಂಟು ಸಾವಿರ ಎಕರೆ ಪ್ರದೇಶದಲ್ಲಿ ದ್ರಾಕ್ಷಿಯನ್ನು ಬೆಳೆಯಲಾಗುತ್ತದೆ. ಹೆಚ್ಚಾಗಿ ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಅತಿ ಹೆಚ್ಚು ದ್ರಾಕ್ಷಿ ಕಟಾವಿಗೆ ಬರಲಿದೆ. ನೆರೆಯ ರಾಜ್ಯಗಳಿಗೆ ಬಹುಪಾಲು ದ್ರಾಕ್ಷಿ ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಂದ ಮಾರಾಟವಾಗುತ್ತದೆ. ಕಳೆದ ಎರಡು ಮೂರು ವರ್ಷಗಳಿಂದ ಬೆಲೆ ಸಿಗದೆ ರೈತರು ಕಂಗಾಲಾಗಿದ್ದರು. ಸಾಕಷ್ಟು ಮಂದಿ ದ್ರಾಕ್ಷಿ ಕಿತ್ತು ದಾಳಿಂಬೆ ಮೊರೆ ಹೋಗಿದ್ದಾರೆ. ಆದರೆ ಈ ಬಾರಿ ಒಳ್ಳೆಯ ಬೆಲೆ ಸಿಗುವ ನಿರೀಕ್ಷೆಯಲ್ಲಿ ರೈತರಿದ್ದಾರೆ. ಮಹಾರಾಷ್ಟ್ರದಲ್ಲೂ ಸಹ ದ್ರಾಕ್ಷಿ ಫಸಲು ಹೆಚ್ಚಾಗಿ ಬಂದಿಲ್ಲ. ಹಾಗಾಗಿ ಅಲ್ಲೂ ಸಹ ಶರತ್ ಸೀಡ್ಲೆಸ್ ಸೇರಿದಂತೆ ನಾನಾ ತಳಿಯ ದ್ರಾಕ್ಷಿಯ ಬೆಲೆ ಗಗನಕ್ಕೇರಿದೆ. ಮಹಾರಾಷ್ಟ್ರದ ಬೆಲೆಯ ಮೇಲೆ ಇಲ್ಲಿ ದ್ರಾಕ್ಷಿಯ ಬೆಲೆ ನಿರ್ಧಾರವಾಗುತ್ತದೆ. ಆದ್ದರಿಂದ ಈ ಬಾರಿ ಏರಿರುವ ಬೆಲೆ ಇಳಿಯುವುದಿಲ್ಲ ಎನ್ನುವ ವಿಶ್ವಾಸ ರೈತರದ್ದು. ಕುಸಿದ ಅಂತರ್ಜಲ, ಭಾರಿ ಬೇಡಿಕೆಯಲ್ಲಿರುವ ಸ್ವಯಂಚಾಲಿತ ನೀರಾವರಿ ತಂತ್ರಜ್ಞಾನ. ಜಗತ್ತಿನಾದ್ಯಂತ ಅಂತರ್ಜಲ ಮಟ್ಟ ಕಳವಳಕಾರಿಯಾದ ವೇಗದಲ್ಲಿ ಕುಸಿಯುತ್ತಿದೆ. ಈ ಸಮಯದಲ್ಲಿ ಬಹಳಷ್ಟು ರೈತರು ನೀರನ್ನ ಉಳಿಸುವ, ನಿಖರವಾಗಿ ಬಳಸುವ ಬಗ್ಗೆ ಯೋಚಿಸುತ್ತಿದ್ದಾರೆ. ಒಂದು ಹನಿ ನೀರು ಪೋಲಾಗದಂತೆ ತಡೆಯಲು ಇವರಿಗೆ ಇರುವ ಅತ್ಯುತ್ತಮ ಮಾರ್ಗ ಎಂದರೆ ಸ್ವಯಂಚಾಲಿತ ನೀರಾವರಿ ತಂತ್ರಜ್ಞಾನ. ಕಳೆದ ಎರಡು ವರ್ಷಗಳಿಂದ ಈ ತಂತ್ರಜ್ಞಾನಕ್ಕೆ ಎಲ್ಲಿಲ್ಲದ ಬೇಡಿಕೆ ಬಂದಿದೆ. ಅಮೆರಿಕದ ಎಸ್ ಎನ್ ಎಸ್ ಅವರ ವರದಿಯ ಪ್ರಕಾರ ಆಟೋಮೇಟೆಡ್ ಇರಿಗೇಷನ್ ತಂತ್ರಜ್ಞಾನದ ಮಾರುಕಟ್ಟೆ ಮೌಲ್ಯ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸುಮಾರು ನಾಲ್ಕು ಬಿಂದು ಒಂಬತ್ತು ಮೂರು ಬಿಲಿಯನ್ ಅಮೆರಿಕನ್ ಡಾಲರ್ನಷ್ಟಿದೆ. ಕಳೆದ ಕೆಲ ವರ್ಷಗಳಲ್ಲಿ ಇದರ ಬೆಳವಣಿಗೆಯನ್ನು ನೋಡಿದರೆ ಎರಡ್ ಸಾವಿರದ ಮೂವತ್ತೆರಡರವರೆಗೆ ಈ ಕ್ಷೇತ್ರದ ಮಾರುಕಟ್ಟೆ ಮೌಲ್ಯ ಸುಮಾರು ಹದಿನೇಳು ಪ್ರತಿಶತದಷ್ಟು ಹೆಚ್ಚಲಿದೆ ಎಂಬುದಾಗಿ ಅಂದಾಜಿಸಲಾಗಿದೆ. ಎರಡ್ ಸಾವಿರದ ಮೂವತ್ತೆರಡರವರೆಗೆ ಸ್ವಯಂಚಾಲಿತ ನೀರಾವರಿ ಕ್ಷೇತ್ರದ ಮಾರುಕಟ್ಟೆ ಮೌಲ್ಯ ಇಪ್ಪತ್ತು ಬಿಲಿಯನ್ ಡಾಲರ್ ಅನ್ನು ದಾಟಲಿದೆ ಎಂದು ಎಸ್ ಎನ್ ಎಸ್ ವರದಿ ಮಾಡಿದೆ. ಇವಿಷ್ಟು ಇವತ್ತಿನ ಕೃಷಿ ವಾರ್ತೆ. ಕೃಷಿಯ ನಿರಂತರ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಫಾರ್ಮ್ ಟಿವಿಯಲ್ಲಿ. ನಮಸ್ಕಾರ.